ನೋಡಿ ಸ್ನೇಹಿತರೆ, ಇದು ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಇದೆ. ಎರಡು ಗಂಟೆ ಮೂರು ಗಂಟೆ ಸಾಲೋದೇ ಇಲ್ಲ. ಪ್ರತಿ ಒಂದು ಇಲ್ಲಿ ಅದ್ಭುತವಾಗಿದೆ. ಜೀವನದಲ್ಲಿ ಒಂದು ಸಲ ವಿಸಿಟ್ ಮಾಡಿ, ನಿಮಗೆ ಲೈಫಲ್ಲೂ ಮರೆಯೋದಿಲ್ಲ ಅಂಥ ಅದ್ಭುತವಾದ ಕಲೆಗಳು. ಪ್ರತಿಯೊಂದು ರಾಮಾಯಣ, ಮಹಾಭಾರತ, ವಿಷ್ಣು ಅವತಾರ, ಕೈಲಾಸಗಿರಿ, ವೈಕುಂಠ ಮತ್ತು ಇನ್ನೂ ಏನೋ ಇನ್ನೂ ಏನೇನೋ ಅವತಾರಗಳು ನಮ್ಗೆ ಗೊತ್ತಿಲ್ಲದೆ ಇರೋದೆಲ್ಲ ಇಲ್ಲಿದೆ ಸ್ನೇಹಿತರೆ. ಈ ಮಾಹಿತಿನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಈ ಮಾಹಿತಿನ ಪೂರ್ತಿಯಾಗಿ ನೋಡಿ, ಈ ಸ್ಥಳಕ್ಕೆ ಒಂದು ಸಲ ಭೇಟಿ ಕೊಡಿ ಸ್ನೇಹಿತರೆ. ಧನ್ಯವಾದ. ನೋಡಿ ಸ್ನೇಹಿತರೆ, ಇವತ್ತು ನಾವು ಬಂದಿರೋ ಅಂಥ ಸ್ಥಳ ಬಂದು ತೆಲಂಗಾಣ ಯಾದಗಿರಿ ಗುಡ್ಡ ಸುರೇಂದ್ರಪುರಿ ಅಂತ ಅನ್ನೋ ಒಂದು ಪ್ಲೇಸಿಗೆ ಬಂದಿದ್ದೀವಿ. ನಮ್ಮ ಭಾರತದಲ್ಲಿ ಇರುವ ಎಲ್ಲ ದೇವಾನು ದೇವತೆಗಳನ್ನು ಈ ಒಂದೇ ಒಂದು ಸ್ಥಳದಲ್ಲಿ ನಾವು ನೋಡ್ಬೋದು. ಸಂಪೂರ್ಣ ನಮ್ಮ ಹಿಂದಿನ ಕಾಲದ ಪುರಾಣದ ಪ್ರತಿಯೊಂದು ಕಥೆನೂ ಸಹ ಇಲ್ಲಿ ಶಿಲ್ಪರೂಪದಲ್ಲಿ ಎಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಸುರೇಂದ್ರಪುರಿ ಯಾವ ರೀತಿ ಇರುತ್ತೆ ಏನು ಅನ್ನೋದೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ನಾನು ಮುಂದ್ಗಡೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ.
ಸುರೇಂದ್ರಪುರಿಗೆ ಬರ್ತಿದ್ದಾಗಲೇ ಒಂದು ಬೃಹತ್ಕಾರದ ಆಂಜನೇಯ ಸ್ವಾಮಿ ಸ್ಟ್ಯಾಚುನ ನೋಡ್ಬೋದು ನಾವು. ನೋಡಿ, ತುಂಬ ಅದ್ಭುತವಾಗಿದೆ. ಹಾಗೆ ಒಂದು ಶಿವಲಿಂಗ ಐತೆ, ಅದು ಬೃಹತ್ಕಾರದ ಶಿವಲಿಂಗ, ತುಂಬ ಅದ್ಭ ಅದು ಅದು ಅದ್ಭುತವಾಗಿದೆ. ಈ ಥರ ಅನೇಕ ಚಿತ್ರಗಳು ಒಳಗಡೆ ನೋಡ್ಬೋದು ನಾವು ನೋಡಿ.
ನಮಗೆ ಸುರೇಂದ್ರಪುರಿಗೆ ಸ್ವಾಗತ ಮಾಡದೆ ಇಟ್ಕೆ ಏನು ಕಾಣುತ್ತೆ ವೀರಾಂಜನೇಯ ಸ್ವಾಮಿ, ಪಂಚಮುಖಿ ವೀರಾಂಜನೇಯ ಸ್ವಾಮಿ, ಅದೇ ರೀತಿ ಈಶ್ವರನ ಪಂಚಮುಖಿಯಾಗಿ ತುಂಬ ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ. ಅದನ್ನು ನೋಡಿದ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ನಾವು ಒಳಗಡೆ ಬರ್ತಾ ಇದ್ದಂಗೆ ಮಹಾಗಣಪತಿ ದೇವಸ್ಥಾನ ಸಿಗುತ್ತೆ. ಅದು ಸ್ವಾಗತ ಗಣಪತಿ ಅಂತ ತುಂಬ ಸುಂದರವಾಗಿ ಕಾಣುತ್ತೆ. ಪಕ್ಕದಲ್ಲೇ ಗಾಯತ್ರಿ ದೇವಿಯ ಸಾನ್ನಿಧ್ಯವಿದೆ. ಅಲ್ಲಿ ಮತ್ತೆ ಇನ್ನೂ ಪಕ್ಕದಲ್ಲಿ ಇನ್ನೂ ಸುಂದರವಾಗಿ ದೇವಸ್ಥಾನಗಳನ್ನ ಕೆತ್ತನೆ ಮಾಡಿರೋದು ನೋಡಿಕೊಂಡು ನಾವು ಒಳಗಡೆ ಹೋಗ್ಬೋದು.
ಸುರೇಂದ್ರಪುರಿ ಮುಖ್ಯವಾದ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ಎಂಟ್ರೆನ್ಸಲ್ಲಿ ನೋಡ್ತು ಅಂತಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನದ್ದು ಇಲ್ಲಿ ಸ್ಟ್ಯಾಚ್ಯೂ ಇದೆ. ಇಲ್ಲಿ ಮುಖ್ಯವಾಗಿ ಒಂದು ವಿಷಯ ತಿಳಿಸ್ಬೋದು. ಈ ಸುರೇಂದ್ರಪುರಿಗೆ ನಾವು ಹೋಗೋದು ಬೇಡ, ಊರಿಗೆ ಹೊರಟೋಗೋಣ ಅಂತಂದಾಗ ಇವರು ಬಾಲಣ್ಣ ಅಂತಂದ್ಬಿಟ್ಟು ಈ ಅಡುಗೆಗೆ ಟೂರಿಸ್ಟ್ಗೆಲ್ಲ ಅಡುಗೆ ಮಾಡೋಕ್ಕೆ ಬರ್ತಾರೆ. ಇವರೇ ನಮಗೆ ಈ ದೇವಸ್ಥಾನ ಎಲ್ಲ ತಿಳಿಸ್ಕೊಟ್ಟಿದ್ದು. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ಬನ್ನಿ ಹೋಗಿ ನೋಡೋಣ, ನಮ್ಮ ಭಾರತದಲ್ಲಿರೋ ಎಲ್ಲ ದೇವರುಗಳನ್ನ ಇಲ್ಲಿ ಒಂದೇ ಜಾಗದಲ್ಲಿ ನೋಡ್ಬೋದು ಅಂತ ನಮ್ಗೆ ತಿಳಿಸ್ಕೊಟ್ಟವ್ರೆ ಬಾಳಣ್ಣ ಅವರು. ಇವರಿಗೆ ನಮ್ಮ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ನೀವು ಹಾಗೆ ದೇವಸ್ಥಾನ ಪಕ್ಕದಲ್ಲಿ ಮುಂದೆ ಬಂತು ಅಂದರೆ ಅದ್ಭುತವಾಗಿ ನಮ್ಮ ದೇಶಿ ಹಸುಗಳು ಗೋಶಾಲೆನೂ ಸಹ ಇಲ್ಲಿ ಮಾಡ್ಕೊಂಡಿದ್ದಾರೆ. ನೋಡಿ, ಗೋಮಾತೆ ಎಷ್ಟು ಸುಂದರವಾಗಿದೆ ನೋಡಿ. ಗೋಮಾತೆ ಆಶೀರ್ವಾದನೂ ಸಹ ನಮಗೆ ಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸುಂದರವಾಗಿ ದೇವಸ್ಥಾನದೊಳಗಡೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಇದು ಎಲ್ಲ ತುಂಬ ಚೆನ್ನಾಗಿ ಇಲ್ಲಿ ಕಾಪಾಡಿಕೊಂಡು ತುಂಬ ಚೆನ್ನಾಗಿದೆ ಇಲ್ಲಿ.
ನೋಡಿ ಸ್ನೇಹಿತರೆ, ಈಗ ನಾವು ಬಂದಿರೋದು ನಕ್ಷತ್ರವನ ಅಂತಂದ್ಬಿಟ್ಟು. ಏನಕ್ಕಪ್ಪ ಇದು ನಕ್ಷತ್ರವನ ಅಂತಂದರೆ, ಎಲ್ಲರಿಗೂ ತಿಳಿದಿರೋ ಹಂಗೆ ಇಪ್ಪತ್ತೇಳು ನಕ್ಷತ್ರಗಳು ಬರುತ್ತೆ ಪ್ರತಿಯೊಬ್ಬ ರಾಶಿಗೂ. ಆ ಇಪ್ಪತ್ತೇಳು ನಕ್ಷತ್ರಕ್ಕೆ ಇಪ್ಪತ್ತೇಳು ಮರಗಳಿದೆ ಇಲ್ಲಿ ನೋಡ್ಬೋದು ನೀವು. ಇಡೀ ಪ್ರಪಂಚದಲ್ಲೇ ನಾನು ಎಲ್ಲೂ ನೋಡಿಲ್ಲ, ಇದೇ ಫಸ್ಟು. ಇಪ್ಪತ್ತೇಳು ನಕ್ಷತ್ರಕ್ಕೂ ಒಂದೊಂದು ವೃಕ್ಷ ಬರುತ್ತೆ. ಆ ಪ್ರತಿ ಒಂದು ಇಪ್ಪತ್ತೇಳು ನಕ್ಷತ್ರಕ್ಕೂ ಒಂದೊಂದು ವೃಕ್ಷವನ್ನು ಇಲ್ಲಿ ಹಾಕಿದ್ದಾರೆ. ಅದೇ ನಕ್ಷತ್ರವನ ಅಂತ ಇಲ್ಲಿ ನೋಡ್ಬೋದು. ಅಲ್ಲಿ ಗಿಡಗಳನ್ನು ಸಹ ನೋಡಿ, ಒಂದೊಂದು ಇದಕ್ಕೂ ಅಲ್ಲಿ ಹೆಸರುಗಳನ್ನ ಹಾಕಿ ನೀಟಾಗಿ ಎಲ್ಲ ಥರನೂ ಮಾಡಿದೆ ನೋಡಿ ಸ್ನೇಹಿತರೆ. ನಮ್ಮ ಈ ಎಷ್ಟೋ ದೇವಸ್ಥಾನಗಳನ್ನ ನೋಡಿದ್ದೀವಿ, ಆದರೆ ಇದೇ ಫಸ್ಟು ಇಪ್ಪತ್ತೇಳು ನಕ್ಷತ್ರಕ್ಕೂ ಇಪ್ಪತ್ತೇಳು ಗಿಡಗಳನ್ನು ಮತ್ತು ಮರಗಳನ್ನು ಇಲ್ಲಿ ಬೆಳೆಸಿದ್ದಾರೆ ಸ್ನೇಹಿತರೆ. ಇದು ಬಂದು ತುಂಬ ಅದ್ಭುತವಾಗಿದೆ. ಒಂದೊಂದು ಇದನ್ನೂ ಹೋಗ್ತಾ ಹೋಗ್ತಾ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಮುಂದೆ ಏನು ಸಿಗುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ.
ಅದೇ ರೀತಿ ರೇವತಿ ನಕ್ಷತ್ರಕ್ಕೆ ಬರ್ತಕ್ಕಂತಹ ಈ ಗಿಡಗಳು ಹಾಗೂ ಮೂಲ ನಕ್ಷತ್ರಕ್ಕೆ ಬರುವಂತಹ ಗಿಡಗಳು ಮತ್ತು ನೋಡಿ ಇದು ಮುಖ ನಮ್ಮ ಮಖ ನಕ್ಷತ್ರ, ಕೃತಿಕಾ ನಕ್ಷತ್ರ, ಯಾವ್ಯಾವ ನಕ್ಷತ್ರಕ್ಕೆ ಯಾವ್ಯಾವ ಗಿಡಗಳನ್ನು ನಾವು ಪೂಜೆ ಮಾಡಬೇಕು ಅಂತ ಇಲ್ಲಿ ಬೋರ್ಡ್ ಸಮೇತ ತೋರಿಸ್ಕೊಟ್ಟಿದ್ದಾರೆ. ಇದನ್ನು ನಾವು ತಿಳ್ಕೊಬೇಕು ಅಂದರೆ ಇಲ್ಲಿ ಬಂದು ನೋಡಿದ್ರೇ ನಮ್ಗೆ ಸಂತೋಷ. ಇದನ್ನು ನಾವು ಪ್ರದಕ್ಷಿಣೆ ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ. ಮತ್ತು ಗ್ರಹಗಳು ಕೂಡ ಇದಿದು ಇಂಥ ಗ್ರಹಗಳು ನಮಗೆ ಸೇರುತ್ತೆ, ಇಂಥ ನಕ್ಷತ್ರಗಳು ಸೇರುತ್ತೆ ಅನ್ನೋದನ್ನು ವಿವರಣೆ ಚೆನ್ನಾಗಿ ಕೊಟ್ಟಿದ್ದಾರೆ. ಅದು ನಮಗೆ ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ, ನಾವು ಇನ್ನೇನಪ್ಪ ಸ್ವರ್ಗದಲ್ಲೇ ಇದ್ದೀವನೋ ಅನ್ನಷ್ಟು ಸಂತೋಷ ಆಗ್ತಾಯಿದೆ. ನೋಡಿ, ನಿಮಗೆ ತುಂಬ ಸಂತೋಷ ಆಗುತ್ತೆ. ನೋಡಿ, ಜೀವನದಲ್ಲಿ ಒಂದು ಸಲನಾದರೂ ಇಲ್ಲಿಗೆ ನಾವು ಭೇಟಿ ಕೊಡಬೇಕು. ಈ ವಿಡಿಯೋ ನೋಡಿರೋರು ಎಲ್ಲರೂ ಬಂದು, ಈ ವಿಡಿಯೋ ನೋಡಿರೋರು ಪ್ರತಿಯೊಬ್ಬರು ಬಂದು ಈ ನಕ್ಷತ್ರವನಕ್ಕೆ ಬಂದು ಒಂದು ಪ್ರದಕ್ಷಿಣೆ ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ. ಬನ್ನಿ, ಒಮ್ಮೆಯಾದರೂ ಬಂದು ದರ್ಶನ ಮಾಡ್ಕೊಂಡೋಗಿ, ತುಂಬ ಸಂತೋಷ ಆಗುತ್ತೆ ಸುರೇಂದ್ರಪುರಿಲಿ.
ಹದಿನೆಂಟು ಶಕ್ತಿಪೀಠಗಳ ದೇವರುಗಳ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಹದಿನೆಂಟು ಶಕ್ತಿಪೀಠಗಳು ಯಾವ್ಯಾವ ದೇವರು ಅನ್ನೋದನ್ನ ಇಲ್ಲಿ ಕಂಪ್ಲೀಟು ಡೀಟೇಲ್ ಕೊಟ್ಟಿದ್ದಾರೆ. ಅಲ್ಲಿ ನೋಡ್ಬೋದು ನೀವು, ದುರ್ಗಾ ಮಾತೆ ಅಲ್ಲಿ ಕಾಣಿಸುತ್ತೆ. ಇದು ಹದಿನೆಂಟು ಅವತಾರಗಳು, ಶಕ್ತಿಪೀಠದ ಅವತಾರಗಳು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಕಾಳಿಂಗ ಮರ್ದನ ಮಾಡ್ತಿರೋವಂಥದ್ದು. ನೋಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಅದು ಕರೆಕ್ಟಾಗಿ ನೋಡಿ ನೀವು ನೀರ ಒಳಗಡೆ ಕಾಳಿಂಗ ಮರ್ದನ ಮಾಡ್ತಿರೋ ಅಂತ ಭಾಸವಾಗುತ್ತೆ. ನೋಡಿ ಶ್ರೀಕೃಷ್ಣ ದೇವರು ಎಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕಿದು.
ಸ್ನೇಹಿತರೆ, ಇದು ಜಲ ಅಂದರೆ ಜಲಪ್ರಳಯ ಆಗ್ಬೇಕಾದ್ರೆ ಶ್ರೀ ಮಹಾವಿಷ್ಣು ಮತ್ಸ್ಯ ಅವತಾರದಲ್ಲಿ ಋಷಿಮುನಿಗಳನ್ನು, ವೇದಗಳನ್ನು ಮತ್ತು ಪ್ರಾಣಿಗಳನ್ನು ಕಾಪಾಡಿ ಇಲ್ಲಿಗೆ ನಾವು ಭೂಮಿ ರಜಕ್ಕೆ ಕರ್ಕೊಬರ್ತಿರೋ ಅಂಥ ಒಂದು ಚಿತ್ರಣ ಇದು. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಈಗ ಸ್ನೇಹಿತರೆ, ನಾವು ಹೋಗ್ತಾ ಇರೋದು ಯಮಲೋಕಕ್ಕೆ. ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಯಮಲೋಕದ್ದು ಸಹ ನಾವು ಏನೇ ತಪ್ಪು ಮಾಡಿದ್ರೂ ಆ ತಪ್ಪು ಅರಿವು ನಮಗೆ ಇರಲಿ ಅಂತ ಯಮಲೋಕವನ್ನು ಸಹ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಹಸುವನ್ನು ಚಿತ್ರಹಿಂಸೆ ಮಾಡಿದರೆ ಯಾವ ರೀತಿ ಶಿಕ್ಷೆ ಅನ್ನೋದು ಇಲ್ಲೆಲ್ಲ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಒಂದು ಪ್ರಾಣಿ ಮನುಷ್ಯನ ತಲೆಯನ್ನು ಕಡಿಯುತ್ತಿರುವ ರೀತಿ ಎಷ್ಟೊಂದು ರೀತಿ ನೋಡಿ. ಏನು ಏನೇ ತಪ್ಪು ಮಾಡಿದ್ರೂ ಯಾವ್ಯಾವ ಶಿಕ್ಷೆ ಅನ್ನೋದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, ತೂಕದಲ್ಲಿ ಮೋಸ ಮಾಡಿದ್ರೆ ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅಲ್ಲಿ ನೋಡಿ. ಒಬ್ಬ ಹೆಂಗಸು ಇನ್ನೊಬ್ಬರ ಹೆಂಗಸರಿಗೆ ಮೋಸ ಮಾಡಿದರೆ ಯಾವ ರೀತಿ ಶಿಕ್ಷೆ ಅನ್ನೋದೆಲ್ಲ ಪ್ರತಿ ಒಂದು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಮಾಂಸವನ್ನು ತಿಂದರೆ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಮತ್ತು ಇನ್ನೊಬ್ಬರಿಗೆ ಮೋಸ ಮಾಡಿದರೆ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅನ್ನೋದೆಲ್ಲ ನೀವು ಇಲ್ಲಿ ನೋಡ್ಬೋದು. ಪ್ರತಿ ಒಂದು ಸಹ ನೋಡಿ, ಅಲ್ಲಿ ಪ್ರಾಣಿಯನ್ನು ನಾವು ಪಕ್ಷಿಯನ್ನು ಸಾಯಿಸಿದ್ರೆ ನೋಡಿ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅನ್ನೋದೆಲ್ಲ ಇಲ್ಲಿ ಪ್ರತಿಯೊಂದು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಹಸುವನ್ನು ಕಡಿದರೆ ನೋಡಿ ಈ ರೀತಿ ಬೆಂಕಿಯಲ್ಲಿ ಹಾಕಿ ಬೇಯಿಸ್ತಾರೆ. ನೋಡಿ, ಮಾಂಸವನ್ನು ತಿಂದರೆ ನೋಡಿ ಗರಗಸದಲ್ಲಿ ಈ ರೀತಿ ಎಲ್ಲ ಶಿಕ್ಷೆ ಮಾಡ್ತಾರೆ. ನರಕದಲ್ಲಿ ಏನು ಶಿಕ್ಷೆ ಕೊಡ್ತಾರೆ ಅನ್ನೋದೆಲ್ಲ ಪ್ರತಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಇದು. ನೋಡಿ ಸ್ನೇಹಿತರೆ, ಇಲ್ಲಿ ಬದ್ರಿನಾಥ, ಕೇದಾರ್ನಾಥ ಆ ರೀತಿ ನೀರ ಮಧ್ಯೆ ನೋಡಿ ಗಂಗಾ ಮಾತೆ, ಯಮುನಾ ಅನ್ನೋದೆಲ್ಲ ನೋಡಿ ನೀರು ಮಧ್ಯೆ ನಾವು ನಡ್ಕೊಂಡು ಹೋಗೋ ಥರ ಇಲ್ಲಿ ಒಂದು ಭಾಸವಾಗುತ್ತೆ. ಅಂದರೆ ಗಂಗೆ, ಯಮುನಾ, ಸರಸ್ವತಿ ಆ ರೀತಿ ಇಲ್ಲಿ ನೋಡಿ ಯಾವ ರೀತಿ ಇದೆ ಅಲ್ಲಿ ನೀರು ಮಧ್ಯ ನಾವು ನಡ್ಕೊಂಡು ಹೋಗ್ಬೇಕು. ಒಂಥರ ತುಂಬ ಚೆನ್ನಾಗಿದೆ ಇದೆಲ್ಲ. ಬಾಯಿ ಮಾತಲ್ಲಿ ಹೇಳೋದಕ್ಕಿಂತನೂ ಒಂದು ಸಲ ಜೀವನದಲ್ಲಿ ಈ ಪ್ಲೇಸೆಲ್ಲ ಒಂದು ಸಲ ವಿಸಿಟ್ ಮಾಡಿ ನೋಡಿ. ಕೈಲಾಸಗಿರಿ, ಕೈಲಾಸಗಿರಿಯನ್ನು ಇಲ್ಲಿ ಇದು ಮಾಡಿದ್ದಾರೆ. ಕೈಲಾಸಗಿರಿಗೆ ಎಲ್ಲ ನೀರು ಕರಗಿ ಆ ರೀತಿ ಬರ್ತಿರೋವಂಥ ಭಾಸವಾಗುತ್ತೆ ಇಲ್ಲಿ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ಇದನ್ನು ನಾವು ನಿಮಗೆ ತೋರಿಸ್ಲೇಬೇಕು. ಇಲ್ಲಿ ನೋಡ್ಬೋದು ಭಗೀರಥ ಅವತಾರ. ನಮ್ಮ ಭೂಮಿಗೆ ಈ ಗಂಗಾ ಮಾತೆ ಅನ್ನೋದು ಏನಿದೆ ಪಾಪವನ್ನು ತೊಳೆಯುವೋ ಅದಕ್ಕೆ ಮುಖ್ಯ ಕಾರಣ ಈ ಭಗೀರಥ ಭಗೀರಥ ಅವತಾರ ಇದೆ. ಮತ್ತು ಶಿವನು ಗಂಗೆ ಮಾತೆಯನ್ನು ಜಡೆಯಲ್ಲಿ ಕಟ್ಟೋಕುವಂಥ ಒಂದು ದೃಶ್ಯ ಇದು. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ. ನೋಡಿ ಸ್ನೇಹಿತರೆ, ಇದು ವೈಕುಂಠಗಿರಿ ಅಂತ ಏಳು ಬಾಗಿಲುಗಳನ್ನು ನಿರ್ಮಾಣ ಮಾಡಿ ಇಲ್ಲಿ ನೋಡ್ಬೋದು.
ವಿಷ್ಣುವಿನ ಎಲ್ಲ ಅವತಾರಗಳು ಸಹ ಇಲ್ಲೂ ಇದೆ. ಈ ಕಡೆ ಎಲ್ಲ ಪರಶುರಾಮ ಅವತಾರ ಇರ್ಬೋದು, ಕೃಷ್ಣ ಅವತಾರ ಇರ್ಬೋದು. ಕಡೆಯದಾಗಿ ಕಲತಿ ಕಲ್ಕಿ ಅವತಾರವನ್ನು ವೆಯ್ಟ್ ಮಾಡಬೇಕೀಗ ನಾವು. ನೋಡಿ, ಸಂಪೂರ್ಣ ವೈಕುಂಠಗಿರಿ ಯಾವ ರೀತಿ ತುಂಬ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ವೈಕುಂಠಕ್ಕೆ ಹೋದರೆ ಯಾವ ರೀತಿ ಇರುತ್ತೆ ಆ ರೀತಿ ಭಾಸವಾಗುತ್ತೆ ಇಲ್ಲಿ. ನೋಡಿ, ಏಳು ಬಾಗಿಲುಗಳು ಸಹ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಜಾಗದಲ್ಲಿ ಸ್ನೇಹಿತರೆ ಚಾಮುಂಡೇಶ್ವರಿ ರಾಕ್ಷಸರನ್ನು ವಧ ಮಾಡ್ತಿರುವಂಥ ಒಂದು ಬೃಹತ್ಕಾರವಾದ ಒಂದು ಶಿಲೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಭಯಂಕರವಾಗಿದೆ ಇದು. ತುಂಬ ದೂರದಿಂದ ವಿಡಿಯೋ ಮಾಡಬೇಕು, ಹತ್ತಿರದಲ್ಲಿ ಹೋದರೆ ಏನೂ ಕಾಣೋದಿಲ್ಲ. ಆ ವಿಗ್ರಹದ ಮುಂದ್ಗಡೆ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗೆಲ್ಲ ಕಾಣಿಸ್ತಾ ಇದ್ದಾರೆ ಎಲ್ಲ ಬರೋ ಜನ. ನೋಡಿ ಸ್ನೇಹಿತರೆ, ಈಗ ನಾವು ಹೋಗಿ ನೋಡ್ತಾ ಇರೋದು ಚಕ್ರವ್ಯೂಹವನ್ನು ಭೇದನೆ ಮಾಡುವಂಥ ಅಭಿಮನ್ಯು ಹೋಗ್ತಾನಲ್ಲ ಆ ರೀತಿ ಚಕ್ರವ್ಯೂಹವನ್ನು ಭೇದನೆ ಮಾಡುವಂಥದ್ದು ಆ ದೃಶ್ಯವನ್ನು ಇಲ್ಲಿ ತುಂಬ ಚೆನ್ನಾಗಿ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ನೋಡಿ, ಹಾಗೇ ನಾವು ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಇಲ್ಲಿ ರ ರಥಿಗಳು, ಅತಿ ಮಹಾರಥಿಗಳು, ಸೈನಿಕರು ಎಲ್ಲ ಇಲ್ಲಿ ನೋಡಿ ಯುದ್ಧ ಮಾಡೋ ರೀತಿಯಲ್ಲೇ ನಾವು ಇಲ್ಲಿ ಚಕ್ರವ್ಯೂಹವನ್ನು ಫುಲ್ಲು ಸಂಪೂರ್ಣವಾಗಿ ಚಕ್ರವ್ಯೂಹವನ್ನು ಇದು ಮಾಡತ್ತಾರೆ. ನೋಡಿ ಇಲ್ಲಿ ಎಲ್ಲ ಸೇರಿ ಅವ್ರನ್ನ ಸಾಯಿಸ್ತಾರಲ್ಲ ಆ ರೀತಿ ಅಭಿಮನ್ಯುವನ್ನು ಸಾಯಿಸೋ ರೀತಿ ಚಕ್ರವ್ಯೂಹವನ್ನು ಭೇದಿಸ್ಕೊಂಡು ಹೋಗ್ತಾರಲ್ಲ ಅಭಿಮನ್ಯು, ಅದನ್ನು ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ನೋಡಿ. ಹಾಗೇ ನಾವು ಕೆಳಗಡೆ ಹೋಗೋಣ ಈಗ. ನೋಡಿ ಸ್ನೇಹಿತರೆ, ಕೌರವರಿಗೂ ಮತ್ತು ಪಾಂಡವರಿಗೂ ಧರ್ಮಕ್ಕೂ ಅಧರ್ಮಕ್ಕೂ ಯುದ್ಧ ಆಗ್ಬೇಕಾದ್ರೆ ಅರ್ಜುನನಿಗೆ ಕೃಷ್ಣ ಬೋಧನೆ ಮಾಡ್ತಿರುವಂಥದ್ದು ವಿಶ್ವರೂಪವನ್ನು ತೋರಿಸೋದು. ನೋಡಿ, ಅರ್ಜುನಿಗೆ ಬೋಧನೆ ಮಾಡಿ ವಿಶ್ವರೂಪವನ್ನು ತೋರಿಸ್ತಾರೆ ನಾರಾಯಣ ಸ್ವಾಮಿಗಳು, ಶ್ರೀಕೃಷ್ಣ ದೇವರು ಅವತಾರ ವಿಶ್ವರೂಪವನ್ನು ನೋಡ್ಬೋದು ಇಲ್ಲಿ. ಸಂಪೂರ್ಣ ಮಹಾಭಾರತವನ್ನು ನೋಡ್ಬೋದು ಇಲ್ಲಿ ಯುದ್ಧ ಆಗುವಂಥ ಸಮಯದಲ್ಲಿ. ನೋಡಿ, ಕೃಷ್ಣನಿಗೆ ಕೃಷ್ಣನು ಅರ್ಜುನನಿಗೆ ಬೋಧನೆ ಮಾಡ್ತಿರುವಂಥದ್ದು ಧರ್ಮ ಅಂದರೆ ಏನು, ಯಾವ ರೀತಿ ಇರಬೇಕು, ಧರ್ಮದ ವಿರುದ್ಧ ಅವರು ಫ್ಯಾಮಿಲಿ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಇನ್ನೊಬ್ರು ಇರಲಿ, ಧರ್ಮ ಅಂತ ಬಂದಾಗ ಯಾರನ್ನೂ ಲೆಕ್ಕ ಮಾಡಬಾರ್ದು, ಧರ್ಮ ಪರವಾಗಿ ಯುದ್ಧ ಮಾಡಬೇಕು ಅನ್ನೋದನ್ನು ಇಲ್ಲಿ ಸಂಪೂರ್ಣ ಚಿತ್ರ ಆಗಿ ಇಲ್ಲಿ ತೋರಿಸಿದ್ದಾರೆ. ನೋಡ್ಬೋದು ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಇದು ಬ್ರಹ್ಮಲೋಕ ಅಂತ ಕರೀತಾರೆ. ನೋಡು, ವೇದಗಳು, ಬ್ರಹ್ಮ, ಸರಸ್ವತಿ ದೇವಿ, ಅಷ್ಟದಿಕ್ಪಾಲಕರು ಎಲ್ಲ ಇರುವಂಥ ಸ್ಥಳ ಇದು. ನೋಡೋದಕ್ಕೆ ನಿಜವಾಗಿಯೂ ಒಂದು ಬ್ರಹ್ಮಲೋಕಕ್ಕೆ ಹೋಗೋದ ರೀತಿಯೇ ಭಾಸವಾಗುತ್ತೆ. ಇಲ್ಲಿ ನೋಡಿ, ಪ್ರತಿಯೊಬ್ಬ ದಿಕ್ಪಾಲಕರು ಪ್ರತಿಯೊಬ್ಬರೂ ಸಹ ಈ ಜಾಗದಲ್ಲಿದ್ದಾರೆ ಅಂತಾರೆ. ನಿಮಗೆಲ್ಲ ಗೊತ್ತಿರೋ ಹಂಗೆ ರಂಬೆ, ಮೇನಕೆ, ಊರ್ವಶಿ, ತಿಲೋತ್ತಮೆ ಅವತಾರಗಳು. ಇಂದ್ರಸಭೆ ನಡೀತಾ ಇದೆ. ಆಗಿನ ಕಾಲದ ಹೀರೋಯಿನ್ಗಳು ಇವರೆಲ್ಲ.